ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸ್ವಲ್ಪ ಬೇಜಾರದಲ್ಲಿದ್ದೀನಿ, ಸ್ವಲ್ಪ ಖುಷಿಯಲ್ಲಿದ್ದೀನಿ. ಸೊ ಖುಷಿ ಅಂತ ಏನೂ ಇಲ್ಲ, ಬೇಜಾರನೇ ಹೇಳ್ಬೋದು. ಆಲ್ಮೋಸ್ಟ್ ಫುಲ್ ಬೇಜಾರದಲ್ಲೇ ಇದ್ದೀನಿ. ಏನಿಲ್ಲ, ನನಗೆ ಇಬ್ಬರು ಹೆಣ್ಮಕ್ಳಲ್ವ, ಹರ್ಷಿತಾ ಆ್ಯಂಡ್ ಸ್ಪರ್ಶಿತಾ ಅಂತ. ಸಣ್ಣ ಮಗಳು ಇನ್ನೂ ಅವಳಿಗೆ 8 ತಿಂಗಳು ಆಗಿಲ್ಲ. ಮುಂದಿನ ತಿಂಗಳಿಂದ ಅವಳಿಗೆ 8 ತಿಂಗಳು ಬೀಳುತ್ತೆ. ಸೊ ಏನಂದರೆ, ಅವಳು ನಾವೆಷ್ಟೇ ಜೋಪಾನವಾಗಿ ನೋಡ್ಕೊಳ್ಳೋದು, ಅವಳು ತುಂಬ ಬೀಳ್ತಾ ಇರ್ತಾಳೆ, ಬೀಳ್ತಾ ಇರ್ತಾಳೆ. ಡೈಲಿ ಬೀಳ್ತಾ ಇದ್ದಾಳೆ, ತುಂಬ ಸತಿ ಬೀಳ್ತಾ ಇದ್ದಾಳೆ. ಇಲ್ಲಿ ಇಲ್ಲಿ ಅಂತೂ ತುಂಬ ದಪ್ಪ ಆಗಿಬಿಟ್ಟಿದೆ ಅದು. ತಲೆನೇ ಒಂಥರ ದಪ್ಪ ಆಗಿಬಿಟ್ಟಿದೆ ಅದು. ಇಲ್ಲಿ ದಪ್ಪ ಆಗಿಬಿಟ್ಟಿದೆ, ಇಲ್ಲಿನೂ ದಪ್ಪ ಆಗಿಬಿಟ್ಟಿದೆ. ಸೊ ತುಂಬ ಬೇಜಾರಾಗತ್ತೆ. ಸೊ ನೋಡಿ, ಇವಾಗ ಎದ್ದು ಬಿಟ್ಟಿದ್ದಾಳೆ. ಸೊ ನಾನು ನೋಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡೋಕ್ಕಾದರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. So bye. So ಇವತ್ತು ಅಡುಗೆ ಏನಿಲ್ಲ. ಆ್ಯಕ್ಚುಲಿ ಮೀನು ಸಾರಿದೆ, ಮೀನು ಸಾರಿದೆ. ಒಂದು ಅನ್ನ ಒಂದು ಮಾಡಬೇಕು, ಮುದ್ದೆ ಒಂದು ಮಾಡಬೇಕಿತ್ತು. ಸೊ ಹಿಟ್ಟ ಇದಾಗಿದೆ, ಖಾಲಿ ಆಗಿಬಿಟ್ಟಿದೆ. ಹಿಟ್ಟು ಹಾಕಿಸ್ಕೊಬರ್ಬೇಕು. ಮತ್ತು ಹಿಂಗಿದೆ ನಮ್ಮ ಕಿಚನ್, ಹಿಂಗಿದೆ. ಸೊ ಕಿಚನ್ ಇದೆ ನಮ್ಮದು ಇದು. ಸೊ ಕಿಚನ್ ಹಿಂಗೆ ಇದೆ. ಸೊ ಇದು ಮೇಲ್ಗಡೆ. ಸೊ ಇಷ್ಟು ಇವತ್ತಿಂದು. ಏನು ಜಾಸ್ತಿ ಏನು ಮಾಡಿಲ್ಲ, ಯಾಕೆಂದರೆ ನಿನ್ನೆ ನಿನ್ನೆ ಚಪಾತಿ ಎಲ್ಲ ಮಾಡಿದ್ದೆ. ಸೊ ಅದಕ್ಕೆ ಇವತ್ತೇನು ಮಾಡಲ್ಲ ಜಾಸ್ತಿ. ಅನ್ನ ಸಾರಿದೆ. ನೆಕ್ಸ್ಟು ಇವಳು ನನ್ನ ಮಗಳು ಹರ್ಷಿತಾ ಅಂತ ಗೊತ್ತಲ್ಲ ನಿಮಗೆ? ಹರ್ಷಿತಾ ಅವಳು ಹೋಮ್ವರ್ಕ್ ಬರಿತಾ ಇದ್ದಾಳೆ. ಹಾಯ್ ಹೇಳಿ ಎಲ್ಲರಿಗೂ. ಸೊ ನೋಡ್ತಾ ಇರ್ಬೋದು. ಮತ್ತು ಇದು ಇವಾಗ ನನ್ನ ಸಣ್ಣ ಮಗಳು ಏನು ಮಾಡ್ತಿದ್ದಾಳೆ ಅಂದರೆ, ಅವಳು ಮಕ್ಕೊಬಿಟ್ಟಿದ್ದಾಳೆ. ಸೊ ಸಂಜೆ ಟೈಮ್ ಅವಳು ಮಕ್ಕತ್ತಾಳೆ ಆಲ್ಮೋಸ್ಟು. ಎಲ್ಲಿದ್ದಾಳೆ, ಎಲ್ಲಿದ್ದಾಳೆ? ಇಲ್ಲಿದ್ದಾಳೆ. ನನ್ನ ಸಣ್ಣ ಮಗಳು ಮಕ್ಕೊಬಿಟ್ಟಿದ್ದಾಳೆ. ನಿನ್ನೆ ಹೇಳ್ದಂಗೆ ಅವಳಿಗೆ ಸ್ವಲ್ಪ ಈಗ ಕಡಿಮೆ ಆಗಿದೆ. ನನಗೆ ತುಂಬ ಖುಷಿಯಾಗಿದೆ. ಅದು ದಪ್ಪ ಆದರೆ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಅಂದರೆ ಅದು ಏನು ಮಾಡಬೇಕಂದ್ರೆ, ಸ್ವಲ್ಪ ರಾತ್ರಿ ಇಡೀ ಸ್ವಲ್ಪ ತಿಕ್ತಾ ಇರಬೇಕು. ಯಾಕೆಂದರೆ ರಕ್ತ ಸ್ವಲ್ಪ ಇದಾಗತ್ತೆ ಅಂತ ಭಯದಲ್ಲಿ ನಾನು ಸ್ವಲ್ಪ ರಾತ್ರಿ ಇಡೀ ಹಿಂಗೆ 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 ತಿಕ್ತಾ ಇದ್ದೆ. ನೋವು ಅಂದರೆ ಆಲ್ಮೋಸ್ಟ್ ಮಲ್ಕೊಂಡಿರ್ತಾಳೆ ಅಲ್ಲ, ಅವಾಗ ನೋವು ಅಷ್ಟು ಗೊತ್ತಾಗಲ್ಲ. ಸೊ ರಾತ್ರಿ ಸ್ವಲ್ಪ ಹಿಂಗೆ ಮೆಲ್ಲ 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 ತಿಕ್ತಾ ಇದ್ದೆ. ಆಲ್ಮೋಸ್ಟ್ ಬೆಳಗ್ಗೆ ಆಗುವಷ್ಟಿಗೆ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಆಗಿತ್ತು. ಇವತ್ತು ರಾತ್ರಿ ಪುನಃ ಹಾಗೆ ತಿಕ್ಕಬೇಕು. ಆಲ್ಮೋಸ್ಟ್ ರಾತ್ರಿ ಇಡೀ ನನಗೆ ನಿದ್ರೆನೇ ಬಂದಿರಲಿಲ್ಲ.
ಹಾಗೆ ಅಲ್ವಾ, ಮಕ್ಕಳಿಗೆ ಏನಾದಾದರೆ ನಿದ್ದೆ ಬರಲ್ಲ. ದೇವ್ರ ಪುಣ್ಯ, ಅವರು ಮಗಳನ್ನು ಹುಷಾರು ಮಾಡಿದ್ದಾರೆ. ಸೊ ಅವಳು ಹೇಳ್ತಾಳೆ. ಸೊ ಇವತ್ತು ಪೂಜೆನೂ ಮಾಡಾಯಿತು. ಸೊ ಅಷ್ಟೇ, ಏನು ಜಾಸ್ತಿ ವಿಷಯ ಏನು ಇಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ. ಏನಾದರೂ ಇದ್ದರೆ ನಿಮ್ಗೆ ಹೇಳ್ತೀನಿ. ಪ್ಲೀಸ್ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಆಗಿ, ಪ್ಲೀಸ್ ಪ್ಲೀಸ್. ದಯವಿಟ್ಟು ನನ್ನ ಚಾನಲ್ ಕಾಮೆಂಟ್ಸ್ ಮಾಡಿ, ಹೆಂಗಾಗುತ್ತೆ ನಂದು ಇದು, ಏನು ಚಾನಲ್ ಮಾಡಿದ್ದು ಹೆಂಗಾಗತ್ತೆ, ಹೆಂಗೆ ಏನು ಅಂತ ಸ್ವಲ್ಪ ಕಮೆಂಟ್ಸ್ ಮಾಡಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you, bye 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 bye. Harsha, Harsha.
ಮಾಡಲ್ಲ.
ಬೇಗ.
ಬಾಯ್ ಬಾಯ್.
So bye.